ನಮಸ್ಕಾರ, ಗುಡ್ ಮಾರ್ನಿಂಗ್. ಸೊ ಇದೊಂದು ವಿಡಿಯೋ ಮಾಡ್ತಿದ್ದೀನಿ. ಏನಪ್ಪ ಡಾಕ್ಟ್ರು ಕಾಡಿಗೆ ಬಂದುಬಿಟ್ಟಿದ್ದಾರೆ ಅನ್ಕೊಂಬಿಡ್ರಿ. ನಾ ಇರೋದೇ ಹಾಸಿಕಟ್ಟೆಯಲ್ಲಿ. ಇದೊಂದು ಬ್ಯೂಟಿಫುಲ್ ಆದ ಪ್ಲೇಸ್, ಒಂದು ವಂಡರ್ಫುಲ್ ಆದ ಪ್ಲೇಸ್ ಆಗಿದೆ. ಓಕೆ, ನನ್ನ ಮುಖ್ಯವಾದ ಪಾಯಿಂಟಿಗೆ ಬರ್ತೀನಿ. ಏನು ಇದು ವಿಡಿಯೋ? ಈ ವಿಡಿಯೋ ಬಂದು ಮುಖ್ಯವಾಗಿ ಒಂದು ತಿಂಗಳ ಚಾಲೆಂಜ್. ಯಾರು ನನ್ನೊಟ್ಟಿಗೆ ಚಾಲೆಂಜ್ ಮಾಡ್ತೀರಾ, ನೀವು ಚಾಲೆಂಜಿಗೆ ಅಕ್ಸೆಪ್ಟ್ ಮಾಡ್ಬೋದು. ಏನು ಚಾಲೆಂಜ್ ಡಾಕ್ಟ್ರೇ ಅಂತ ಕೇಳಿದ್ರೆ ನಾನು ನಿಮಗೆ ಚಾಲೆಂಜ್ನ ಟಾಸ್ಕ್ ಕೊಡ್ತೇನೆ. ಒಂದು ತಿಂಗಳು ನೀವು ಎಲ್ಲ ರೀತಿಯಾದ ಸಕ್ಕರೆಯ ತಿನಿಸುಗಳನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು ಮತ್ತು ಸಕ್ಕರೆ ಹಾಕಿದ ಟೀ, ಕಾಫಿ, ಜ್ಯೂಸ್ ಪ್ರತಿಯೊಂದು ಕೂಡ. ಸೊ ಸಕ್ಕರೆ ಮುಕ್ತ ತಿಂಗಳು ಅಂತ ಇವತ್ತು ಜುಲೈ 15. ಸೊ ಜುಲೈ 15 ತಾರೀಕಿಂದ ಹಿಡಿದು ಆಗಸ್ಟ್ 15 ತಾರೀಕು ತನಕ ನಾವು ಒಂದು ಸಕ್ಕರೆ ಮುಕ್ತ ಒಂದು ತಿಂಗಳಾಗಿ ನಾವು ಡಿಕ್ಲೇರ್ ಮಾಡೋಣ. ಸೊ ಈ ಕರೆಗೆ ನಾನು ನಿಮಗೆ ಕರಿತೇನೆ. ಯಾರು ನನ್ನೊಟ್ಟಿಗೆ ಜಾಯ್ನ್ ಆಗ್ತೀರಾ, ಜಾಯ್ನ್ ಆಗ್ರಿ. ಏನಪ್ಪ ಡಾಕ್ಟ್ರ್ ಸಕ್ಕರೆ ತಿನ್ಬಿಡಿ ಅಂತಾರೆ, ಏನಾದ್ರು <clears throat> ವಿಶೇಷ ಇದೆಯಾ ಅಂತ. ಖಂಡಿತ ವಿಶೇಷ ಇದೆ. ಏನಂದರೆ ಇವತ್ತು ಅನೇಕ ಗೊತ್ತಿಲ್ಲ ಸಕ್ಕರೆಯಿಂದ ಎಷ್ಟು ಅಪಾಯಕಾರಿ ಕಾಯಿಲೆಗಳು ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗತ್ತೆ ಅಂತ. ಸಾಲ್ಟನ್ನ ಬ್ಯಾಡ್ ಆಗಿ ತೋರಿಸ್ತಾರೆ. Salt is bad, ಸಾಲ್ಟನ್ನು ಉಪ್ಪನ್ನು ಉಪಯೋಗಿಸ್ಬಿಡ್ರಿ, ಉಪ್ಪು BP ಬರುತ್ತೆ, ಹಾರ್ಟ್ ಪ್ರಾಬ್ಲಮ್ ಬರುತ್ತೆ ಅಂತ. Salt is good, sugar is bad. ಸಕ್ಕರೆ ಒಳ್ಳೇದಲ್ಲ ನಿಮ್ಮ ದೇಹಕ್ಕೆ. ಉಪ್ಪನ್ನು ಯೂಸ್ ಮಾಡಿ ಹಿತಮಿತವಾಗಿ, ನಿಮ್ಮ ದೇಹಕ್ಕೆ ಭಾಳ ಒಳ್ಳೆಯದು. ನೀವು ಹಾಸ್ಪಿಟ್ಲಿಗೆ ಬಂದರೆ, ನೀವು ಅಡ್ಮಿಟ್ ಆದರೆ ನಿಮಗೆ ಹಾಕದೆ ಉಪ್ಪಿನ ದ್ರವಗಳನ್ನು, ಅಂದರೆ RL, NS, DNS ಆಗಿರ್ಬೋದು, ಎಲ್ಲ ಕೂಡ ಉಪ್ಪಲ್ಲೇ ಆಗಿರೋಂಥದ್ದು. ಸೊ ನೀವು ಅಡ್ಮಿಟ್ ಆದಾಗ ಫಸ್ಟ್ ಹಾಕೋದೇ ನಿಮಗೆ ಉಪ್ಪನ್ನ ದೇಹಕ್ಕೆ. ಸೊ ಹಾಗಾಗಿ ಉಪ್ಪನ್ನು ಹಿತಮಿತವಾಗಿ ಬಳಸಿ, ಅತಿಯಾಗಿ ಬಳಸೋದು ಹೋಗ್ಬೇಡಿ. ಸೊ ಏನಪ್ಪ ಸಕ್ಕರೆ ಮುಕ್ತ ತಿಂಗಳ ಅಂತ ಯಾಕೆ ಹೇಳ್ತೀನಿ ಅಂದರೆ, ಸಕ್ಕರೆ ತಿನ್ನೋದ್ರಿಂದ ಕೇವಲ ಸಕ್ಕರೆ ಕಾಯಿಲೆ ಮಾತ್ರ ಅಲ್ಲ, ಅನೇಕ ಕಾಯಿಲೆಗಳು ಉತ್ಪತ್ತಿ ಆಗ್ತಿದೆ. ಹಾರ್ಟ್ ಡಿಸೀಸ್ ಇರ್ಬೋದು, ಹೈ ಕೊಲೆಸ್ಟ್ರಾಲ್ ಲೆವೆಲ್ ಕಂಟ್ರೋಲೇ ಆಗಲ್ಲ. ಕೆಲವರು ಹೇಳ್ತಾರೆ, ಟ್ಯಾಬ್ಲೆಟ್ ತಿಂತೀನಿ ಸರ್, ಎಕ್ಸಸೈಸ್ ಮಾಡ್ತೀನಿ ಸರ್, ಒಂಚೂರು ಕೊಲೆಸ್ಟ್ರಾಲ್ ಕಡಿಮೆ ಇಲ್ಲ ಅಂತ. ಸಕ್ಕರೆ ತಿಂತೀರಾ ಸರ್ ಅಂತ ನಾನು ಕೇಳಬೇಕು ನಿಮಗೆ. ಸಕ್ಕರೆನ ಬಂದ್ ಮಾಡಿ ಸರ್. ಸಕ್ಕರೆ ಬಂದ್ ಮಾಡಿದ್ರೆ ನಿಮ್ಮೆಲ್ಲ ಕೊಲೆಸ್ಟ್ರಾಲ್ ಲೆವೆಲ್ಗೆ ನಾರ್ಮಲ್ ಬರುತ್ತೆ. ಥೈರಾಯ್ಡ್ ಕಂಡೀಷನ್, ಲಿವರ್ ಕಂಡೀಷನ್, ನಿಮ್ಮ ಇಂಟೆಸ್ಟೈನಲ್ ಕಂಡೀಷನ್ಸ್, ಶ್ವಾಸಕೋಶ ಸಂಬಂಧಪಟ್ಟ ಕಾಯಿಲೆ, ನಿಮ್ಮ ದೇಹದಲ್ಲಿ ತಲೆಯಿಂದ ಪಾದ ತನಕ, ಇವನ್ ಕೂದಲು ಇಂದ ಹಿಡಿದು ಕಾಲಿನ ಉಗುರು ತನಕ ಸಕ್ಕರೆ ತಿನ್ನೋದ್ರಿಂದ ಕಾಯಿಲೆ ಬರುತ್ತೆ. ಚರ್ಮ ಕಾಯಿಲೆ ಇರ್ಬೋದು. ಎಷ್ಟೋ ಎಷ್ಟೋ ಜನರು ಒದ್ದಾಡ್ತಾರೆ. ಅಲ್ಲಿ ಆ ಡಾಕ್ಟರ್ ಚೆನ್ನಾಗಿದ್ದಾರೆ, ಇಲ್ಲಿ ಈ ಡಾಕ್ಟರ್ ಚೆನ್ನಾಗಿದ್ದಾರೆ, ನನ್ನ ಹತ್ರ ಎಷ್ಟೆಷ್ಟೋ 100 ಕಿಲೋಮೀಟರ್, 500 ಕಿಲೋಮೀಟ್ರಿಂದೆಲ್ಲ ಜನ ಬಂದು ಹೋಗ್ತಾರೆ. ನಾನು ಹೇಳ್ತೀನಿ, ಇಲ್ಲಿ ಯಾಕ್ರಿ ಬರ್ತೀರಾ ನನ್ನ ಹತ್ರ, ನಾನೇನು ಮ್ಯಾಜಿಕ ಮಾಡ್ತೀನಿ? ಸೊ ಹಾಗಾಗಿ ನಾನು ಈ ವಿಡಿಯೋ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ, ಫಸ್ಟ್ ಒಂದು ಕೆಲಸ ಮಾಡಿರಿ, ಒಂದು ತಿಂಗಳು challenge, only one month challenge. One month ಯಾರು ಸಕ್ಕರೆ ತಿನ್ಬೇಡ್ರಿ.
ನಿಮ್ಮ ಮನೆಯಲ್ಲಿ ನೀವು ಯಾರೆಲ್ಲ ಇದ್ದೀರಾ, ವಿತೌಟ್ ಶುಗರ್ ಏನೆಲ್ಲ ಪ್ರಿಪ್ರೇಷನ್ಸ್ ಇದೆ ತಿನ್ರಿ. ಸೊ ಹಾಗಿದ್ರೆ ಫ್ರೂಟ್ಸ್ ತಿನ್ಬೇಡ ಸರ್ ಅಂತ ಪ್ರಶ್ನೆ ಬರುತ್ತೆ. ಫ್ರೂಟ್ಸ್ ನ್ಯಾಚುರಲ್ ಆಗಿರುವಂಥದ್ದು ನೀವು ತಿನ್ರಿ. ಕೆಲವೊಂದು ವೆಜಿಟೇಬಲ್ಸ್ ಅಲ್ಲಿ ಸ್ವೀಟ್ ಇರುತ್ತೆ, ತಿನ್ರಿ. ಒಂದ್ ವೇಳೆ ಅಗತ್ಯವಾಗಿ ನಿಮಗೆ ಬೇಕೇ ಬೇಕು, ಸ್ವಲ್ಪ ಟೇಸ್ಟ್ ಆಗ್ಲೇಬೇಕಂದ್ರೆ ಜೇನುತುಪ್ಪ ಇದ್ರೆ, ಅದು ನ್ಯಾಚುರಲ್ ಆಗಿರುವಂಥ ಜೇನುತುಪ್ಪ ಇದ್ರೆ, ಡೂಪ್ಲಿಕೇಟ್ ಜೇನುತುಪ್ಪ ಅಲ್ಲ, ಅಂತ ಬೇಕಾದ್ರೆ ಎಲ್ಲೋ ಸ್ವಲ್ಪ ಸೇವನೆ ಬೇಕಾದ್ರೆ ಮಾಡಿ. ಸೊ ಅದರ್ ದನ್ that ಎಲ್ಲಾ ಶುಗರ್ಸ್ನ ದಯವಿಟ್ಟು ಸ್ಟಾಪ್ ಮಾಡಿ ನೋಡಿ. ಒಂದು ತಿಂಗಳಲ್ಲಿ ನಿಮ್ಮ ದೇಹದಲ್ಲಿ ಏನೆಲ್ಲ ಬದಲಾವಣೆ ಆಗತ್ತೆ, ಈ ಬದಲಾವಣೆಯನ್ನ ನೀವು ಕಮೆಂಟಲ್ಲಿ ಹಾಕ್ಬೋದು ಅಥವಾ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡ್ಬೋದು. ಇವತ್ತೇನೆಲ್ಲ ನೋಟಿಸ್ ಮಾಡಿ ಅಂದ್ರೆ, ಇವತ್ತು ನೀವು ಒಂದೊಳ್ಳೆ ಒಂದು ವಿಡಿಯೋ ಮಾಡಿ ಅಥವಾ ಫೋಟೋ ತೆಗೆದುಕೊಳ್ರಿ, ಹಿಂಗೆ ದೂರದಲ್ಲಿ ಇಟ್ಕೊಂಡು. ಸೊ ಒಂದ್ ತಿಂಗಳಾದ್ಮೇಲೆ ಮತ್ತೆ ಇನ್ನೊಂದು ಫೋಟೋ ತೆಗೀರಿ, ನಿಮಗೆ ಒಂದು ವ್ಯತ್ಯಾಸ ಕಾಣುತ್ತೆ. ನಿಮ್ಮ ಮುಖದಲ್ಲಿ ಒಂದು ಒಳ್ಳೆ ಗ್ಲೋ ಇರುತ್ತೆ, ನೀವು ಚೆನ್ನಾಗಿ ಕಾಣ್ತೀರಾ, ಆರೋಗ್ಯವಾಗಿ ಕಾಣ್ತೀರಾ. ಒಂದು ತೂಕ ಬರ್ದಿಟ್ಕೊಳ್ಳಿ, ತೂಕ ಎಷ್ಟಿದೆ ಇವಾಗ, ಒಂದ್ ತಿಂಗಳಾದ್ಮೇಲೆ ನಿಮ್ ತೂಕ, ಕೆಲವು ತೂಕನೇ ಇಳಿಯಲ್ಲ ಸರ್, ಕಸರತ್ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಇದೊಂದು ಕಸರತ್ ಮಾಡಿ ನೋಡಿ, ನಿಮ್ ತೂಕ, ದೇಹ ತೂಕ ಆಟೋಮೆಟಿಕ್ಲಿ <clears throat> normal ಆಗಿ ಕಮ್ಮಿ ಆಗತ್ತೆ. ಆಮೇಲೆ ಮತ್ತೆ ಏನೆಲ್ಲ ನಿಮಗೆ ರೋಗ ಲಕ್ಷಣಗಳು ಇದಾವೆ ಎಕ್ಸಿಸ್ಟಿಂಗ್, ಕೈ ನೋವು, ಕಾಲು ನೋವು, ತಲೆನೋವು, ಕೆಮ್ಮು, ಕಫ, what ever ಇರ್ರೆಲೆವೆಂಟ್ ಅನ್ಸ್ಬೋದು, ಏನೇನೋ ಹೇಳ್ತಾನೆ, ಹಲ್ಲು ನೋವು, ಏನೆಲ್ಲ ನಿಮಗೆ ಈಗ ಪ್ರೆಸೆಂಟ್ ಸಿಚುವೇಶನ್ ಇದ್ದೀರಾ ಅವೆಲ್ಲ ಒಂದು ಡೈರಿಲಿ ಬರೀರಿ. ಸೊ ಒಂದ್ ತಿಂಗಳಾದ್ಮೇಲೆ ಯಾವ್ದೆಲ್ಲ ಕಡಿಮೆ ಆಗಿದೆ ಅಂತ ನೀವು ನೋಡ್ರಿ. ಸೊ ಈ ರಿಸಲ್ಟ್ ನಿಮಗೆ ರಿಫ್ಲೆಕ್ಟ್ ಆಗತ್ತೆ, ಎಷ್ಟೊಂದು ಪರಿಣಾಮಕಾರಿ ಆಗಿದೆ ಸಕ್ಕರೆ ಬಿಡೋದ್ರಿಂದ ಅಂತ. ಸೊ ನಾನು ನಿಮಗೆ ಕರೆ ಕೊಡ್ತೇನೆ, ಸಕ್ಕರೆ ಮುಕ್ತ ತಿಂಗಳಾಗಿ ಆಗಸ್ಟ್ 15 ತನಕ ನೀವು ಆಚರಿಸ್ರಿ. ಸ್ವತಂತ್ರ ದಿನಾಚರಣೆ ಎಂದು ಈ ಒಂದು ಒಳ್ಳೆ ಗುಡ್ ನ್ಯೂಸ್ ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಹಂಚ್ಕೊಳ್ರಿ. ಸೊ ಅನೇಕರಿಗೆ ಒಂದು ಸ್ವತಂತ್ರ ಸಿಗುವಂತ ಕಾರ್ಯವನ್ನ ಈ ಒಂದು ವಿಡಿಯೋ ಮುಖಾಂತರ ನಾನು ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಸೊ ಅನೇಕರು ಬಂದು ನೋಡ್ತಾರೆ ವಿಡಿಯೋನ, ನೀವಷ್ಟೇ ಬೆನಿಫಿಟ್ ಆಗ್ಬಿಡ್ರಿ, ಇನ್ನೊಬ್ರಿಗೆ ಶೇರ್ ಮಾಡಿ. ನನಗೇನೋ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ಲಿ ಹಾಗೆ ಅಂತಲ್ಲ, ಒಬ್ಬನ ಜೀವ ಉಳಿಲಿ. ನೋಡಿ, ಮೊನ್ನೆ ಒಂದು ವಿಡಿಯೋ ಮಾಡಿದೆ, ಹಾರ್ಟ್ ಅಟ್ಯಾಕ್ ಆಗಿ ಹೆದರು ಸಾಯ್ತಿದ್ದಾರೆ ಅಂತ. ಎಷ್ಟೋ ಲಕ್ಷ ಜನ ಅದು ನೋಡಿದ್ದಾರೆ, ಶೇರ್ ಮಾಡಿದ್ದಾರೆ, ಎಷ್ಟೋ ಜನ ಕಮೆಂಟ್ಸ್ ಮಾಡಿದ್ದಾರೆ, ಸರ್ ನನ್ನ ಜೀವ ಉಳೀತು, ನೀವು ಹೇಳಿಲ್ಲ ಅಂದ್ರೆ ನಾನು ಸತ್ತೋಗ್ತಿದ್ದೆ ಹೆದರ್ಕೊಂಡು ಅಂತ. ಸೊ ಹಾಗಾಗಿ ನೀವು ಮಾಡುವ ಶೇರ್ ಒಬ್ಬ ಜೀವ ಉಳಿಸುತ್ತೆ. ಸೊ ನಾನೇನೋ ನನ್ನ ಲೈಕ್ಸ್ ಬರ್ಲಿ, ಕಮೆಂಟ್ ಬರ್ಲಿ ಅಂತ ನಾನು ಮಾಡ್ತಾ ಇಲ್ಲ, ಒಂದು ಜೀವ ಉಳಿಲಿ ಅಂತ ಈ ಒಂದರ ವಿಡಿಯೋ ಮಾಡ್ತಿದ್ದೇನೆ. ದಯವಿಟ್ಟು ನಿಮ್ ಸಹಕಾರ ಇರಲಿ. ಮತ್ತೆ ಇನ್ನೊಂದು, ಈ ಒಂದು ವಿಡಿಯೋನ ನಾನು ಹೊಸ ಒಂದು ಯೂಟ್ಯೂಬ್ ಚಾನೆಲ್ ಕೂಡ ಓಪನ್ ಮಾಡಿ ಹಾಕ್ತಾ ಇದ್ದೇನೆ. ಒಂದು ಒಳ್ಳೆ ಟೈಟಲ್ನ ಕೊಡ್ತಿದ್ದೀನಿ, ಉತ್ತಮ ಆರೋಗ್ಯಕ್ಕಾಗಿ ಅಥವಾ ಆರೋಗ್ಯಕರವಾದ ಜೀವನ ಬೈ ಡಾಕ್ಟರ್ ಸುದೀಪ್ ಡಿಮೆಲ್ಲೋ ಅಂತ. ಸೊ ಈ ಒಂದು ಚಾನೆಲ್ ಆದ್ಮೇಲೆ ನಿಮಗೆ ಪೋಸ್ಟರ್ಸ್ ಎಲ್ಲ ಮಾಡಿ ಫೇಸ್ಬುಕ್ ಅಲ್ಲಿ ಹಾಕ್ತೀನಿ. ಅದನ್ನ ದಯವಿಟ್ಟು, ಚಾನೆಲ್ ಅಂತೂ ಫ್ರೀ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಬೋದು, ಲೈಕ್ ಕೊಡ್ಬೋದು. ನಾನು ಆದಷ್ಟು ಅದರಲ್ಲಿ ಒಳ್ಳೆ ಹೆಲ್ತ್ ಟಿಪ್ಸ್, ಬೇಡವಾದದ್ದೆಲ್ಲ ಹಾಕಕ್ ಹೋಗಲ್ಲ, ಬೇಕಾಗಿರುವಂಥದ್ದು ನಿಮ್ ಜೀವನಕ್ಕೆ ಏನು ಉಪಯೋಗ ಅಂತವು ಮಾತ್ರ ನಾನು ವಿಡಿಯೋ ಕಂಟೆಂಟ್ ಮಾಡಿ ಹಾಕ್ತೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಪೋರ್ಟ್ ಅಂದ್ರೆ ಏನು, ಶೇರ್ ಮಾಡೋದು ಸಪೋರ್ಟ್ ಆಗತ್ತೆ. ಸೊ ಒಳ್ಳೆ ಮಾಹಿತಿ ಹಂಚ್ಕೊಳ್ಳುವಾಗ ಒಬ್ಬರ ಜೀವಿತ ಚೇಂಜ್ ಆಗಕ್ಕೆ ಸಾಧ್ಯ ಇದೆ. ಸೊ ಹಾಗಾಗಿ ನಿಮ್ಮನ್ನು ವಿನಂತಿಸ್ಕೊಳ್ತೇನೆ. ಸಹಕಾರ ಮಾಡಿ, ಶೇರ್ ಮಾಡಿ, ಅನೇಕ ಜನರಿಗೆ ಒಳ್ಳೆ ಸುದ್ದಿ ಹೋಗ್ಲಿ. ಭಯದಲ್ಲಿ ಜೀವಿಸ್ಬೇಡ್ರಿ. ಬರೀ ಭಯದಲ್ಲಿ ಜೀವಿಸ್ತಾರೆ. ಪೇಷಂಟ್ಸ್ ಬರ್ತಾರೆ, ಬರೀ ಸಾಯ ಮಾತಾಡ್ತಾರೆ ನನ್ನ ಹತ್ರ ಬಂದವರೆಲ್ಲ. ಸೊ ನಾವು ಹೇಳೋದೆಲ್ಲ ಒಂದೇ, ನೀವೇನ್ ಮಾತಾಡ್ತೀರ ಅದೇ ಆಗತ್ತೆ. ದಯವಿಟ್ಟು ಮಾತಾಡ್ಬೇಡಿ, ಒಳ್ಳೇದ್ ಮಾತಾಡ್ರಿ. ನಾನು ಬದುಕ್ತೀನಿ ಅಂತ ಹೇಳ್ರಿ. ಎಷ್ಟೇ ನೋವಿರಲಿ, ಎಷ್ಟೇ ದೊಡ್ಡ ಕಾಯಿಲೆ ಇರಲಿ, ಇಲ್ಲ ನಾನು ಬದುಕ್ತೀನಿ, ನಾನು ಬದುಕ್ತೀನಿ, ಚೆನ್ನಾಗಿರ್ತೀನಿ ಅಂತ ನಂಬಿಕೆಯಲ್ಲಿ, ದೇವರಲ್ಲಿ ನಂಬಿಕೆ ಇಟ್ಟು ನೀವು ಮಾತಾಡಿ ಅಂತ ಹೇಳ್ತೇನೆ. ಸೊ ನಿಮ್ಮನ್ನು ಕೂಡ ಎಂಕರೇಜ್ ಮಾಡ್ತೇನೆ. ಯಾರು ಕೂಡ ಸಾಯ ಮಾತನ್ನ ಆಡ್ಬೇಡ್ರಿ, ಭಯ ಪಡ್ಬೇಡ್ರಿ. ಯಾವ ಕಾಯಿಲೆಗೆ ಭಯ ಪಡ್ರಿ, ಹಾರ್ಟ್ ಅಟ್ಯಾಕ್ ನಿಮಗೆ ಬರಲ್ಲ, ಹೆದರಬೇಡಿ. ಫಸ್ಟ್ ಆಫ್ ಆಲ್ ಆ ನ್ಯೂಸ್ ಚಾನೆಲ್ನ ಬಂದ್ ಮಾಡ್ರಿ, ನ್ಯೂಸ್ ಚಾನೆಲ್ ಕೇಳೋದನ್ನ ಬಿಡ್ರಿ. ನಮ್ಮಂತ ಯಾರೋ ವಿಡಿಯೋ ಮಾಡ್ತಾರಂತ ಡಾಕ್ಟರ್ಗಳ ಸುದ್ದಿನ ಕೇಳ್ರಿ. <clears throat> So ನಿಮಗೆ ಒಳ್ಳೇದಾಗತ್ತೆ, ದೇವ್ರು ನಿಮ್ಗೆ ಖಂಡಿತ ಒಳ್ಳೇದೇ ಮಾಡ್ತಾನೆ. ಓಕೆ, ಸಿ you. ಇನ್ನೊಂದ್ಸತಿ ಇನ್ನೊಂದು ವಿಡಿಯೋ ಸಿಗೋಣ. God bless you.